ಹತ್ರ ಕುಂತಿದ್ದೆವು, ಇಬ್ಬರು ಕುಂತಿದ್ದೆವು. ಅದ್ರ ಬಾದ್ ಮಲ್ಲಿಕಾರ್ಜುನ್ ಅಂಬೋರು ಕುಂತಿದ್ದರು, ಸಂತೋಷ್ ಅಂಬೋರು ಕುಂತಿದ್ದರು. ಅದ್ರ ಬಾದ್ ಎರಡು ಕಾರಿನಲ್ಲಿ ಜನ ಬಂದರು, ಆ ಕಡೆಯಿಂದ ಹೊಲದಿಂದ ಬಂದಿದ್ದರು. ಅದ್ರ ಬಾದು ಬರ್ತಿಗೆ ತಡ ಒಬ್ಬರು ಹೆಣ್ಮಗಳು ಆಕಿ ಅನಿತಾ ಅಂಬಾಕಿ. ಅದ್ರ ಬಾದು ಅವ್ರದ್ದು ಗಂಡನ ಹೆಸರು ಶರಣಪ್ಪ ಉಪ್ಪಾರು. ಅದ್ರ ಬಾದು ಅವ್ರ ಮತ್ತೊಬ್ಬ ಅಳಿಯ ಚುಡುಗುಪ್ಪ ಅವ್ರ ಕಾರಿನ ಹತ್ರ ಎಂಟು ಜನ ತೊಗೊಂಡು ಬಂದಿದ್ದು, ಬಡ್ಗಿ ತಲ್ವಾರ್ ಪಿಲ್ವಾರು. ಅದರ ವಿಶ್ವಾಸ್ ಸಾಗರ್ ಅವ್ರ ತಂದೆ ಶರಣಪ್ಪ ಉಪ್ಪಾರ್, ಅಮೀರಾಬಾದ್ ವಾಡಿ. ಅದ್ರ ಬಾದು ಮತ್ತು ಅವರು ನಾಗೇಶ್ ತಂದೆ ಅರ್ಜುನಪ್ಪ ಉಪ್ಪಾರ್ ಅವರು ಅಮೀರಾಬಾದ್ ವಾಡಿ. ಮತ್ತು ಇನ್ನು ಬೆದರಿಕೆ ಅಲ್ಲಿ ಪೊಲೀಸ್ ಸ್ಟೇಷನ್ ಬಂದು ಈ ಜನ ಬಂದ್ರು ಭೀ ಕಂಪ್ಲೇಂಟ್ ಮಾಡಿಲ್ಲ ಇವರು. PSI ಅವರು ಏನು ಅದು ಇದು ಅಂತ ಕಟ್ ಮಾಡ್ತಾ ಇದ್ದಾರೆ, ಫೋನ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನಿಲ್ಲ. ನಾ ಸಹಿತ ಸತ್ತು ಹೋಗಿದ್ದಂತೆ ಹೊಡೆದು ಬಿಟ್ಟಕ್ಕೆ ಹೋಗಿದ್ದವರು. ಅದ್ರ ಬಾದ್ ಅರ್ಧ ಗಂಟೆ ಬಾದ್ ಎದ್ದಿನ ಮೇಲೆ ನನಗೆ ಹೋಶ್ ಬಂದಿದ ಮೇಲೆ ನನಗೆ ಏನಂತ MT ಮೇಲೆ ಸೈನ್ ಮಾಡಿಸ್ಕೊಂಡಿದ್ದಾರೆ ಆಟೆ. ಅದು FIR ಅದಲ್ಲಿ ಅವ್ರಿಗೆ ಕಳಿಸ್ಲತ್ರ ವಾಟ್ಸಪ್ ಕಾಲ್ ಮಾತಾಡ್ತಾ ಇದ್ದಾರೆ ಇವರು PSI ಅವರು. ಈಗ ನಾವು ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ ಅವರು. ಈ ಥರ ಹಿಂಗೆ ಮಾಡಿದ್ರೆ ಹ್ಯಾಂಗೆ ಮಾಡ್ಬೇಕು ಸರ್ ಹೇಳಿ ನೀವೇ? ಹಿಂಗೆ ಮಾಡ್ತಿದ್ದಾರೆ ಅವ್ರು ಹೊಡೆದಾಗ ಸತ್ ಈಗ ಇನ್ನೂ ಭೀ ಧಮಕಿ ಹಾಕ್ತಾ ಇದ್ದಾರೆ, ನೀವು ಠಾಣೆಗೆ ಬರ್ಲಕ್ರ ಬಾ, ಮತ್ತೆ ಭೀ ಹೊಡೆದಾಕ್ತಾ ಅಂತ ಇದ್ದಾರೆ ಅವರು. ಇದಕ್ಕೆ ಏನು ಮಾಡಬೇಕು? ರಕ್ಷಣೆ ಕೊಡ್ಬೇಕು ಸರ್. ಇದು ಏನದ SP ಅವ್ರಿಗೆ, DSP circle ಅವರು, ತಹಸೀಲ್ದಾರ್ ಅವ್ರಿಗೆ, ಎಲ್ಲರಿಗೆ ಮನವಿಯಿಂದ ಬೇಡ್ಕೊಳತ್ತಿದೆ ಸರ್. ಧನ್ಯವಾದ ಸರ್.